ಇಲ್ಲಿ ಕೇಳ.
ಅಣ್ಣ, ವಿಡಿಯೋ ಚಾಲು ಅದ ಸುಮ್ಮನೆ.
ನೀನು ಲೈ ನಾ ಲೈವ್ನ ನಡ್ಬಾರ್ದು.
ಬಂಧುಗಳೇ ನಮಸ್ಕಾರ, ನಾನು ನಿಮ್ಮ Mehboob Tamboli, K R S ಪಕ್ಷದ ವಿಜಯಪುರ ಜಿಲ್ಲಾ ಯುವಗಡ ಜಿಲ್ಲಾ ಉಪಾಧ್ಯಕ್ಷರು. ಇವತ್ತು ಈ ಮರಳುಗ ಸಾಗಾಣಿಕೆ ಇವತ್ತು ಇಲ್ಲಿ ಕಲಕೇರಿ ಸ್ಟೇಷನ್ ಆವರಣದಲ್ಲಿ ಇದು ನಡೀತಾ ಇದೆ. ಇದು ಕಲಕೇರಿ ಪೊಲೀಸ್ ಠಾಣೆ ಎದುರುಗಡೆ ಇಲ್ಲಿ ಸರಾಂಗಣದಲ್ಲಿ ಇವತ್ತು ಮರಳು ಸಾಕ್ತಾ ಇದೆ. ಗಾಡಿನ ಹಿಡ್ದೀವಿ, ಇವರು ಗಾಡಿ ಸಾಕ್ತಾ ಇದ್ದಾರೆ. ಏನೋ ನಮ್ಮ ಮೇಲೆ ಹಾಸ್ಕೊಂಡು ಹೋಗ್ತಾರ, ಏನು ಮಾಡ್ತಾರ ನೋಡೋಣ. ಇವತ್ತು ಮರಳು ಗಾಡಿಗೆ ಗಾಡಿ ನಂಬರ್ ಕೂಡ ಇಲ್ಲ. ಒನ್ ಒನ್ ಟು ಫೋನ್ ಕಾಲ್ ಮಾಡೀವಿ, ಅವ್ರು ಬರ್ತೀನಿ ತಂದಾರ. ಯಾವಾಗ ಬರ್ತಾರ ಏನಿಲ್ಲ ಸುದ್ದಿ. ಇವರು ಗಾಡಿ ಇವರು ಚಾಲಕರು ಹೊಂಟಾರ. ಇವಾಗ ಇವತ್ತು ಏನು ಅಕ್ರಮವಾಗಿ ಮರಳು ಸಾಗಣೆ ಮಾಡ್ತಾರ. ಗಾಡಿ ಸಂಬರ್ ನಂಬರ್ ಇಲ್ಲ, ಏನೂ ಇಲ್ಲ. ಇವತ್ತು ಈ ತರನಾಗಿ ಇಲ್ಲಿ ವಿಜಯಪುರ ಜಿಲ್ಲೆ ದೇವರಹಿಪ್ಪರಗಿ ಮತಕ್ಷೇತ್ರದ ಇಲ್ಲಿ ಹಂದಿನೂರು ರಸ್ತೆಯಲ್ಲಿ ಸಾಕ್ತಾ ಇದೆ.
ನನಗೂ ಮಂತ್ಲಿ ಯಾವ ತಗೊಂಡ ನಾ ಯಾವ ಗಾಡಿ ಮ್ಯಾಗ ಯಾವಾಗ
ಇದು ಈ ತರನಾಗಿ ಇಲ್ಲಿ ಒನ್ ಒನ್ ಟು ಫೋನ್ ಮಾಡಿ, ಅಣ್ಣ ಬಂದ್ ಮಾಡ ಗಾಡಿ, ಅಣ್ಣ ಅಣ್ಣ ಸ್ಟಾಪ್ ಮಾಡಿಬಿಡು ಯಾಕೆ ಗಾಡಿ, ಅಣ್ಣ ಸ್ಟಾಪ್ ಮಾಡಿ.
ಗೊತ್ತ ನಮ್ಗೆ ಗೊತ್ತ ನೋಡ.
ಅದೇ ಗೊತ್ತದ ಯಾವ ಸುಳಿ ಮಗ ಈ ಸ್ಟೇಷನ್ದಾಗ ನಡ್ಕೊಂಡು ಬರ್ತಿತ್ತು ಈ ಮಂತ್ರಿ ತಗೊಂಡ ಯಾವ ಇಲ್ಲಿ ನಾನು ಹೋಯ್ತೇನೆ.
ಹಾಂ,
ಗಾಡಿ ನಂಬರ್ನು ಕೂಡ ಇಲ್ಲ ಇಲ್ಲಿದು. ಈಗ ಒನ್ ಒನ್ ಟು ಫೋನ್ ಮಾಡೀವಿ, ಬರ್ತೀನಿ ತಂದಾರ. ಇದು ಫುಲ್ ಮರಳು ತುಂಬ ಗಾಡಿ ತುಂಬ ಇದು
ಸರಿ ಹೋಲ್ ಬಿಡ, ವಿಡಿಯೋ ಮಾಡ್ಕೊಂಡು ನನಗೆ
ಗಾಡಿ ಇದು
ಬಿಡು ಅಂದ್ರೆ ನಾ ಬಿಟ್ಟು ಬಿಡ್ತೇನೆ, ನಿನ್ನೇನದ.
ಹೋಗು ಹೋಗು, ವಿಡಿಯೋ ಮಾಡ್ಕೊಂಡ್ರಲ್ಲ ಹೋಗು.
ಗಾಡಿ ನಂಬರ್ ಇಲ್ಲ, ಏನೂ ಇಲ್ಲ. ಇಲ್ಲಿ ವಿಡಿಯೋ ಇಲ್ಲ. ಈಗ ಒನ್ ಒನ್ ಟು ಫೋನ್ ಆಡ್ಯಾರ, ನಿಂದ್ರಿಸ್ಬೇಕು. ಇಲ್ಲಿ ಹಾಸ್ಕೊಂಡಿದ್ರೆ ಹಾಸ್ಕೊಂಡು ಹೋಗು.
ಹೋಗು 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 ಹೋಗು, ವಿಡಿಯೋ ಮಾಡ್ಕೊಂಡ್ರಲ್ಲ ಹೋಗು.
ಇಲ್ಲ ಇಲ್ಲ ಹಾಂ
ಹಿಂದಕ್ಕೆ ಹೋಗು, ಹಿಂದಕ್ಕೆ ಹೋಗು, ಹಿಂದಕ್ಕೆ ಹೋಗು. ವಿಡಿಯೋ ಮಾಡ್ಕೊಂಡ್ರಲ್ಲ. ವಿಡಿಯೋ ವಿಡಿಯೋ ನಮ್ದು ಯಾಕೆ ಮಾಡ್ಕೋತೀವ?
ಏ ಸ್ಟೇಷನ್ ಬೋರ್ಡ್ರ್ ತೋರಿಸ್ತೀವಲ್ಲ, ಸ್ಟೇಷನ್ ಪ್ರೂಫ್ ಬೇಕಲ್ಲ.
ಮೈಬು ಅಲ್ಲ, ನಮ್ದು ಯಾಕೆ ವಿಡಿಯೋ ಮಾಡ್ಕೋತಿ? ಅಲ್ಲ, ನಮ್ದು ಯಾಕೆ ವಿಡಿಯೋ ಮಾಡ್ಕೋತಿ?
ಇದು ಯಾವ ಸ್ಟೇಷನ್ ಬರ್ತದ? ದೇವ್ ಕಲಕೇರಿ ಪೊಲೀಸ್ ಠಾಣೆ ನೋಡ್ಬೇಕು. ಪಿ ಎಸ್ ಐ ಅವರು ಇಲ್ಲಿ ಯಾವ ಮರಳನ್ನ ಸಾಕ್ತಾ ಇಲ್ಲ ಅಂತ ಹೇಳ್ತೀರಿ. ಇಲ್ಲಿ ನೋಡು, ಮುಂಜಾನೆ ಇವತ್ತು ಎಷ್ಟಾಗೆ ಟೈಮ ಹನ್ನೆರಡು ಎರಡು ಇಪ್ಪತ್ತೊಂದಕ್ಕ ಮುಂಜಾನೆ ಆಡಾಗ್ಲೇ ಇವತ್ತು ಅಕ್ರಮ ಮರಳು ಸಾಗಣೆ ಆಗ್ತಾ ಇದೆ ನೋಡ್ರಿ. ಇವತ್ತು ಟಿಮ್ ಟಿಮ್ ಕೊಟ್ರೆ ಎಲ್ಲ ಇಲಾಖೆದವ್ರು ಸುಮ್ಮನಿರ್ತೀರಾ? ಇಲ್ಲಿ ಆಡೋಗ್ಲೇ ಇವತ್ತು ಒಂದು ನಾಡಿನ ಸಂಪತ್ತನ್ನು ಹೇಗೆ ದೋಚ ದೋಚ್ತಾ ಇದ್ದಾರೆ. ಇದು ಅಕ್ರಮವಾದ ವ್ಯವಸ್ಥೆ.
ಅವನಿಗೆ ಆಯ್ತು ಕೇಳ್ರಿ ಅವನಿಗೆ.
ರಾಲಿಟಿ ಆದಣ್ಣ ಅಣ್ಣ, ಓ ಬ್ರದರ ರಾಲಿಟಿ ಆದ್ರಿ. ನಿಂದ್ರ ಗಾಡಿ ಬಂದ್ ಮಾಡ್ರಿ, ಯಾಕೆ ಸುಮ್ಮನೆ ಡೀಸೆಲ್ ವೇಸ್ಟ್ ಮಾಡ್ತೀರಿ? ಮಾಲಕರು ಮತ್ತೆ ಡೀಸೆಲ್ ಹೋಗ್ತದ ಭಾಳ. ಹಾಂ ಚಾಲು ಇಲ್ಲ ಇರ್ಲಿ, ನಮಗೇನು ಮಾಡ್ತೀನಿ ಇರ್ಲಿ, ಚಾಲು ಇರ್ಲಿ. ಅವ್ರು ಹನ್ನೊಂದು ಟು ಯಾವಾಗ ಬರ್ತಾರೆ ನೋಡೋಣ. ಈಗ ಹತ್ತು ಇಪ್ಪತ್ತು ಮಿನಿಟ್ ಆಯ್ತು, ಈಗ ಫೋನ್ ಹಚ್ಚಿವಿ. ಅವ್ರು ಆನ್ the spot ಬರ್ತಾರ, ಏನು ಮಾಡ್ತಾರೆ ನೋಡೋಣ. ಹಚ್ಚ್ರಿ ಫೋನ್ ಹಚ್ಚ್ರಿ, ಆಗೋರ್ಗೆ ಹಚ್ಚ್ರಿ ಫೋನ್. ಯಾರ್ದು ನಿಮ್ದು ಇಲ್ಲ?
ನೋಡ್ರಿ, ಗಾಡಿ ನಂಬರ್ನೂ ಇಲ್ಲ ನೋಡ್ರಿ, ಹಿಂದನೂ ಇಲ್ಲ ಮುಂದನೂ ಇಲ್ಲ ಗಾಡಿ ನಂಬರ್.
ನಾ ಯಾರು ಹಾಕೊಂಡ್ರೆ ಹೆಂಗ ಇದಕ್ಕೆ?
ಈಗ ಹಾಯ್ಸ್ಕೊಂಡಾದ್ರೆ ಹ್ಯಾಂಗ ಅವ್ರು ಹ್ಯಾಂಗ ಇದು ಈಗ ಪೊಲೀಸರು ಹ್ಯಾಂಗ ಚೆಕ್ ಮಾಡ್ತಾರೋ ಇಲ್ಲೋ? ಗಾಡಿಗಳಿಗೆ ಇಲ್ಲೇ ತಿರುಗಾಡ್ತಾವ ಮುಂಜಾನೆನೆ.
ಮಂತಿ ಮಂದಿ ಇರ್ತಾವ ಅನ್ಸುತ್ತೆ.
ಹಾಂ, ಈ ಟಿಮ್ ಟಿಮ್ ಆದ್ರೆ ಗಪ್ ಇದ್ದು ಬಿಡೋದು, ಯಾರು ಕೇಳಲ್ಲ ಬಿಡಲ್ಲ ಗಾಡಿಗಳಿಗೆ. ಹಿಂದೆ ನಂಬರ್ ಪ್ಲೇಟ್ನು ಹಾಕಿಲ್ಲ ನೋಡ್ರಿ ಯಾವಾಗಿನ ಗಾಡಿದು, ಹಿಂದೂ ಇಲ್ಲ ಮುಂದಿನ ಇಲ್ಲ. ಇವು ಅಕ್ರಮ.
ನಿಮ್ಮ ನಂಬರ್ ಇಲ್ಲ.
ಹಾಂ, ಗಾಡಿ ಕೇಳೋರಿಲ್ಲ ಹೇಳೋರಿಲ್ಲ ಇವ್ರಿಗೆ.
ಎಲ್ಲಿದ್ರೇನೋ ಇವ ಗಾಡಿ ಚಾಲೂ ಮಾಡ್ಯಾನ, ಹಾಸ್ತೀನಿ ಅಂತಾನ. ನೀವು ಇವ
ಹಾಸ್ತ ಹಾಸ್ಕೊಂಡು ಹೋಗ್ಲಿಲ್ಲ. ಇದು ಕಲಕೇರಿ ಪೊಲೀಸ್ ಸ್ಟೇಷನ್ ಸರಹದ್ದಿನಲ್ಲಿ ಬರುವ ಅಕ್ರಮ ಮರಳುಗಾರಿಕೆ.
ನೋಡ್ರಿ, ಅವ ಹಾಸ್ತೀನಂತ ಗಾಡಿ ಚಾಲೂ ಮಾಡಿ ನಮಗೂ ನಾವು ನಾವು ಏನು ಹೊಯ್ಕೊಳ್ಳೋಣ ನಿಂತು ನಾವು
ಇಲ್ಲಿ ಪಿ ಎಸ್ ಐರು ಎಲ್ಲ ಅಧಿಕಾರಿಗಳು ನೋಡಬೇಕು. ಇದು ಕಲಕೇರಿ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಬರುವ
ಆನ್ ಐತ್ರಿ,
ಹಳ್ಳಿ.
ಕೊಡಂಗಿಲ್ರಿ ಅವ. ಅವ ಯಾವ ಕೊಡ್ತಾನ?
ಗಾಡಿ ಬಂದ್ ಮಾಡ್ರಿ ಅಣ್ಣ, ಯಾಕೆ ಸುಮ್ಮನೆ ಡೀಸೆಲ್ ವೇಸ್ಟ್ ಮಾಡ್ತೀರಿ? ಬರ್ತಾರತ್ರಿ ಯಾರು?
ಅದೇ ಬರತ್ತಾರ.
ಹ್ಞೂ, ಒಂದೊಂದು ಟೂರ್ ಇನ್ನೊಮ್ಮೆ ಹಚ್ಚಿರಿ ನೋಡೋಣ, ಬರ್ತಾರ ಏನು ಮಾಡ್ತಾರ ನೋಡೋಣ.
ಏನಂದ್ರ ಅವ್ರು?
ಬರ್ತೀನಿ ತಂದಾರ, ಈಗ ಆಗಿ ಕಂಪ್ಲೀಟ್ ಆಗ್ಯದ್ರಿ ಒನ್ ಒನ್ ಟೂಕ್ಕೆ. ಯಾವಾಗ ಬರ್ತಾರೆ ನೋಡೋಣ.
ಇವ್ರು
ಹ್ಞೂ, ಲಗು
ಸರ್ ನಮಸ್ಕಾರ ಸರ್, ಇಲ್ಲಿ ಮೆಹಬೂಬ್ ತಾಂಬಳಿ ಮಾತಾಡ್ತಾರೆ.
ಮಾತಾಡ್ರಿ ಅದ್ರ ಕೂಡ ಮಾತಾಡ್ರಿ. ಇದು ಸ್ಪಾಟ್ ಇದು ಇದು ರೀ, ಇಲ್ಲಿ ಯನಗೋಡ ಕ್ರಾಸ್ ಮುಂದೆ ರೀ, ಇಲ್ಲಿ ಇದೆ ಬ್ಯಾಡೆ ಅಜ್ಜ ಅಂತ ಕ್ರಾಸ್.
ಹಂದಿನೂರು ಕ್ರಾಸ್, ಹಂದಿನೂರು ಕ್ರಾಸ್ ಕಲಕೇರಿ ಸ್ಟೇಷನ್ ದಿನ ಒಳಗಾದ್ರಿ.
ಕಲಕೇರಿ ಸ್ಟೇಷನ್ ಸರಹದ್ದು.
ಏನಾಯ್ತು? ಎಲ್ಲಾನು
ಏ ಎಲ್ಲಾನು ಒಪ್ಪಿಸ್ತೀವಿ. ಅವ್ರ ಇವ್ರು ಏನಿಲ್ಲ, ಅವ್ರ ಇವ್ರು ಏನೇನಿಲ್ಲ,
ಹೆಂಗ್ ಮಾಡ್ತಿ?
ಒಂದೊಂದು ಟೂರ್ ಹೇಳಿವಿ, ಯಾವಾಗ ಬರ್ತಾರೆ ನೋಡೋಣ. ಈಗ ಏಟಾಯ್ತು ರೀ ಟೈಮ್? ಒಂದು ಅರ್ಧ ತಾಸು ಆಯ್ತೇನು?
ಅವ್ರ ಇವ್ರು ಯಾರೂ ಇಲ್ಲ ಅಂದ್ರೆ ಯಾರು ಸಿಕ್ಕರು ಒಪ್ಪಿಸ್ತೀವಿ, ಹಂಗೇನಿಲ್ಲ.
ಇದು ನಾವು ವೈಯಕ್ತಿಕ ಕೆಲಸಗಳಿಂದ ಹೋಗ್ತಾಗ ಇದು ಗಾಡಿ ಹೋಗ್ತಾ ಇತ್ತು. ಅವ್ರು ನಿಂದ್ರಿಸಂದ್ರು ನಿಂದಿರ್ಲಿಲ್ಲ, ಈಗ ನಿಂದ್ರಿಸ್ಯಾರ. ಟೈರ್ನು ಪಂಚರ್ ಆಗುತ್ತೆ ಅಂತ ಅದಕ್ಕೆ ನಿಂದ್ರಿಸ್ಯಾರ ಇವರು.
ಏನತ್ತ ಎಲ್ಲಿ ಹೆಂಗತ್ತ ಮುಂದೆ ಇದು ಆಗೋದು ಹೆಂಗ? ಅಲ್ಲೋ ಅದು ವಿಡಿಯೋ ಮಾಡ್ಕೊಳಕ ಮತ್ತೆ ಕೆನಲ್ ಆಗೋದು ಹೆಂಗತ್ತ?
ಹೋರಿ
ಇವು ಕೆನಲ್ ಕಪ್ಪಲ್ಲ ಆಗೋದು ಹೆಂಗ?
ಕೆನಲ್ ಅದು ಇದು ತೋರ್ಬೇಕ್ರಿ, ರಾಲಿಟಿ ತೊಗೊಂಡು ಹೊಲ್ರಿ ನಮಗೇನು.
ಏನು ಆ ರಾಲ್ಟಿ ತೊಗೊಂಡು ಹೊಳ್ಳಿ ಬಿಡ್ಲಿ, ಮತ್ತು ಕೆಲಪನ ವರ್ಕ್ ಮಾಡಕತ್ತಾರೆ, ಹೆಂಗ್ ಮಾಡೋದು?
ಅದೇ ರಾಲಿಟಿ ಹೊಲ್ರಿ, ನಮ್ಗೇನು ಅಭ್ಯಂತರ ಇಲ್ಲ. ಮುಂಜಾನೆ ಹೋದ್ರೆ ಏನು
ಅಲ್ಲ, ನಾನು ನಿನಗೆ ನಿನ್ನ ನಿನ್ನ ಅಭ್ಯಂತರ ಬೇಕಲ್ಲ, ರಾಲ್ಟಿ ಸದ ಟೈಮ್ ಟೇಬಲ್ ಇರಲ್ಲ.
ಸೌಕರ ಲೈವ್ ನಡೆದ ಸೌಕರ.
ಟೈಮ್ ಟೇಬಲ್ ಯಾಕಿರಲ್ರಿ ಸರ್?
ಹಾ, ಮತ್ತೆ ಅಲ್ಲ, ನಾನು ನಾನು ನಿಮಗೆ ಕೇಳಕತ್ತೀನಿ, ಇಲ್ಲಿ ಸತಿ ಕೆಲ ನಡೆದ, ಏಯ್
ಹಲೋ,
ಹಾಂ ಹಾಂ ಹಾಂ
ನೀರಿಲ್ಲ ಇಲ್ಲಿ, ಏಯ್ ಹ್ಯಾಂಗ ಹೋ ಜೈಭೀಮ
ಏನಾಗ್ಯದ್ರಿ ಸೌಕರ ಈಗ?
ವಿಡಿಯೋ ಚಂತನ ಮಾಡ್ಕೊಳಕ ಉಣ್ಣುಂಡು ಮಾಡ್ಕೊಳಕ ನಮ್ಗೆ ಇಲ್ಲಿ ನೀರಿಂದು ಸಮಸ್ಯೆ ಅದ.
ಹಾಂ ಅದ ಅದ್ರಿ.
ಹಾ, ನಿಮಗೆ ರಾಯಲ್ಟಿ ಬೇಕು ಏನು ಮತ್ತೆ ಕಡಿ ಇದು ಎಲ್ಲಿ ತೊಗೊಂಬರ್ತೀರಿ? ಸಿಮೆಂಟ್ ಅದು ಮಣ್ಣು ಹಚ್ಚಿ ಮಾಡಮ್ಮ.
ಅದೇ ಮಣ್ಣು ಹಚ್ಚಿಲ್ರಿ, ತರ್ಸಿದ ರಾಯಲಿಟಿ
ಹಾ, ಏನು
ಮಾಡ್ರಿ ಸುಖರ, ರಾಯಲ್ಟಿ ಫೋನ್
ಇದ್ರ ಇಲ್ರಿ
ರಾಲ್ಟಿ ಬರ್ತಾವ ಹೌದು ಸಾಹೇಬ, ರಾಲ್ಟಿ ಬರ್ತಾವ.
ಮಾಡ್ರಿ.
ಎಲ್ಲಿ ಎಲ್ಲಿ ಬರ್ತಾವು
ತೋರ್ಸ್ರಿ, ಬಿಡ್ತೀವಿ. ರಾಯಲ್ಟಿ
ತೋರ್ಸಂದ್ರೆ ಬಿಟ್ಟೆ ಬಿಡ್ತೀವಿ ಗಾಡಿ
ರಾಲ್ಟಿ?
ತೋರ್ಸ್ರಿ, ಬಿಟ್ಟೆ ಬಿಡ್ತೀವಿ.
ಹೋಗ್ಲಿಲ್ಲ.
ರಾಲ್ಟಿ ಬಂದಿಲ್ಲ ಈಗ. ಈ ಸತಿ ಹ್ಯಾಂಗ ಮಾಡೋದು?
ರಾಯ್ಟಿ ತೋರ್ಸಿ ಬಿಟ್ಟೆ ಬಿಡುದು.
ಯಾರು ಬಂದಿಲ್ಲ ಅಂದ್ರೆ ಬಿಡ್ಬೇಕು, ಬಂದ್ ಮಾಡ್ಬೇಕು ನಾವು.
ರಾಲ್ಟಿ ಕಳೆದ ಈಗ ಹರಿದದ ಬಿದ್ದದ.
ನಾವು ಸುಮ್ಮನೆ ಎದಕ್ ಮಾಡ್ತೀವಿ? ರಾಯಲ್ಟಿ ಇದ್ರೆ ಹೋಗ್ಲಿ, ಗಾಡಿ
ಸೌಕಾರ
ಹೋಲ್ತು.
ಪಾಸ್ ಮಾಡ್ತೀವಿ.
ರಾಯಲ್ಟಿ ಈಗ ನಾ ಏನ್ ಹೇಳ್ತೀನಿ, ಲೈವ್ ನೋಡೋದ ಸುಮ್ ಕುಂದ್ರಿ.
ಹಾ ಹೋಲ್ತು ಈಗ. ಏ ಡ್ರಾವ ಕಣ್ ಮಾಡ್ಕೊಡ್ತೀವಿ ಹೋರಿ ಹೋರಿ.
ಏ ಅಣ್ಣ,
ಅಣ್ಣ ಏ ಇದು ಒನ್ ಒನ್ ಟು ಫೋನ್ ಮಾಡಿ.
ಏ ಸಾಹೇಬ ಬಿಡು.
ಆ ಲೈವ್ ನೋಡೋದ್ರಿ ಸುಮ್ಮನೆ ನಮಗೆ ನೀವು ಕೆಟ್ಟ ಮಾಡಬೇಡ್ರಿ.
ಓ ಲೈನ್ ಇಲ್ಲ ನೀ ಏನ್ ಮಾಡ ಲೈನ್ ಮಾಡಿ ಆ ಬಾ.
ಏನಿಲ್ರಿ,
ಏ ನೀ ಏನ್ ಮಾಡ ನೀ ತೋಡು ಅಲ್ಲೋ ನಮ್ಗೆ ನೀರಿಲ್ಲ ಈಗ.
ಅದು ಏನ್ ಯಾಕೆ ಮಾಡಾಕದು?
ನೀರಿಲ್ರಿ, ನೀರಿಲ್ಲ ಕುಡಿಲಕ್.
ಹಾ ನೀರಿಲ್ಲ ಈಗ.
ಇದು ನೀರಿಗೆ ಅದಕ್ಕೆ
ಎಲ್ಲಿಲ್ಲ ನೀರ?
ಹಾ ಇದು
ಇದಕ್ಕೇನ್ ಸಂಬಂಧ ರೀ? ಇದಕ್ಕೇನ್ ಸಂಬಂಧ?
ಎಲ್ಲಿಲ್ಲ ನೀರ್?
ಇದಕ್ಕೆ ಸಂಬಂಧ ಇವೇ ಇದೇ ಉಸುಕಕ್ಕೆ ಸುಮ್ಮನೆ ಎದ್ಕೊಡ್ತಾರ
ಎಲ್ಲಿಲ್ಲ?
ಮಾಡ್ರಿ ಮಾಡ್ರಿ, ಬ್ಯಾಡತ್ತೀವಿ.
ಅವರು.
ನಮಗೂ ಒಳ್ಳೇದೇ, ನಮಗ್ ನಮ್ಗೆ ನಮಗೂ ನೀ ನಾವು ಹೊಲ್ದವ್ರಿದ್ವಿ ಎಲ್ಲ ನೀರ್ ಬೇಕು ನಮ್ಗೆ.
ಏನು ನಿಮ್ಗೆ ಒಳ್ಳೇದ? ನೀವು ಏ ನೀವು ರೊಕ್ಕಕ್ಕೆ ಬಂದಿರಿ ನೀವು.
ಏ ಯಾರು ರೊಕ್ಕ ಒಂದು
ಹಾ ಹಾ ರೊಕ್ಕಕ್ಕೆ ತಿಳ್ಕೊರಿ, ಏನ್
ಏ ರೊಕ್ಕಕ್ಕೆ ಬಂದಾರ
ರೊಕ್ಕ ತಿಂದಿರಿ? ಏನ್
ತಿಳ್ಕೊ ತಿಳ್ಕೊರಿ.
ಇವರು,
ತಿಂದಿವಿ ರೊಕ್ಕ?
ಅಣ್ಣ ನಿಂದ್ರಸ್ರಿ ಗಾಡಿ.
ರೊಕ್ಕಕ್ಕೆ ಬಂದಾರ ಇವರು.
ಸುಮ್ಮನೆ ಏನ್ ಅದು
ನಾನು ಕೇಳಿ ನೀನು, ನೀವು ರೊಕ್ಕಕ್ಕೆ ಬಂದಿರಿ ನೀವು.
ಅಣ್ಣ ಗಾಡಿ ನಿಂದ್ರಸು. ಒನ್ ಒನ್ ಟೂ ಬಂದು ಬಂದಾರ.
ಏ ಜೈಗುಣ ಇವರು ರೊಕ್ಕಕ್ಕೆ ಬಂದಾರ ಇವರು.
ಈಗ ಇಟ್ಟು ದಬ್ಬಾಳಿಕೆ ಮೇಲೆ ಇದು ಮಾತಾಡೋದು ಇದು ಅಲ್ಲಿದು.
ಏನು ಏನು ನಾನು ಮಾಡ್ಕೋ, ಏನು ನಾನು ಮಾಡ್ಕೋ, ನಾ ಹೇಳ್ತೀನಿ, ನಾನು ಮಾಡ್ಕೋ. ಏ ಏನಂದ್ ವಿಡಿಯೋ ಮಾಡ್ಕೋತಿಲ್ಲ, ಮಾಡ್ಕೋರಿ.
ಈಗ ಇದು ಗಾಡಿ ಹೋಗ್ತಾ ಇದೆ ಸರ್, ನಿಂದ್ರಸ್ರಿ. ಒನ್ ಒನ್ ಟೂ
ಏ ಬಿಡು, ಏ ಸಾಹೇಬ, ಏ ಸಾಹೇಬ, ಏ ಸಾಹೇಬ ಬಿಡು. ಏ ಸಾಹೇಬ, ಏ ಸಾಹೇಬ,
ಗಾಡಿ ನಂಬರ್ ಇಲ್ಲ, ಏನೂ ಇಲ್ಲ.
ಈಗ ಇದು ಗಾಡಿ ಲೋಡದ ಈಗ ಬಿಡು.
ಗಾಡಿ
ಈಗ ಗಾಡಿ ಏ ಸಾಹೇಬ ಲೈವ್ ಇಲ್ಲಕ್ಕ ಅನ್ಲೋಡ್ ಆಗಿ ಮತ್ ಮಾಡಕತ್ತಿ ಇದು.
ಲೈವ್ ಅದ, ಲೈವ್ ಅದ. ಗಾಡಿ ಅನ್ಲೋಡ್ ಆಗಿಂದ ಏನ್ ಕೆಲ್ಸ ಇಲ್ಲ.
ಏ ಮಾತಾಡಮ್ಮ, ಬಾ
ಅಲ್ಲೋಡ ಏ ಹಂಗ್ ಬಿಡಲ್ರಿ,
ಗಾಡಿ
ಬಾ ಕಂಪ್ಲೀಟ್ ಮಾಡಕತ್ತಿ ನಿಮ್ಮ ಬಿಡ್ರಿ.
ಇದು ಕಂಪ್ಲೀಟ್ ಆಗ್ಯದ್ರಿ. ಈಗ ಅವ್ರು ಪೊಲೀ ಪೊಲೀಸರು ಬರ್ತಾರ.
ಮಾಡ್ಯಾದ ಮಾಡ್ಯಾದ ಒಂದ್ ಹತ್ತು ಗಾಡಿ
ಪೊಲೀಸ್ ಏನ್ ಬಿಟ್ರೆ ಏನು ಉಪಯೋಗ ಆಗಲ್ಲ.
ಏ ಸದ್ ಏನ್ ಮಾಡೋರು ಈಗ ಇಟ್ಟು ಇಟ್ಟು ಕಲ್ತು ಹೇಳ್ರಿ.
ಅವ್ರು ಪೊಲೀಸ್ ಸ್ಟೇಷನ್ಗೆ ಏನ್ ಮಾಡ್ತಾರ ಅವ್ರು ಕೊಟ್ಟು ಬಿಡ್ತೀವಿ.
ಏ ಸಾಹೇಬ ಹಂಗಲ್ವ, ನೀವು ಇಟ್ಟು ಮಾಡಿ.
ಏನ್ ಮಾಡ್ತಾರ ಮಾಡ್ತಾರ.
ಏ ನೀನ್ ಏ ಈಗ ರೈತರಿಗೆ ನೀರಿಲ್ಲ.
ಕೈ ಇಡ್ರಿ ಅದು.
ಅದೇ ನಾವು ರೈತ್ರೆ, ನಾವು ನಾವು ರೈತ್ರೆ, ನಾವೇನ ಏನ ಎಮ್ ಎಲ್
ಯಾರ ರೈತರು? ಏ ರೈತರಲ್ಲ ಅಲ್ಲಿ ನೀವು,
ಗಾಡಿ ಸೈಡ್ ಗಾಡಿ
ಎಗಳು ಏನ
ನೀವು ರೈತರಲ್ಲ ನೀವು,
ಹೋಗ್ರಿ ಮೊದಲು.
ನಾವು ರೈತ್ರೇ ರೀ, ನಮಗೂ ನೀರ್ ಬೇಕು.
ನೀವು ಏ ಹಡಮುಗಳು ನೀವು, ರೈತರಲ್ಲ ನೀವು.
ಎಲ್ಲ ಇವ್ ಕಳುವು ಮಾಡ್
ನಮ್ಗೆ ನನಗೆ ಕೇಳ್ರಿ, ನೀವು ಹೇಳ್ತೀನ. ಹಾ ಹಾ
ನೀವೇನ್ ಹೇಳ್ತೀರಿ? ಹೇಳೋರು ಹೇಳ್ತಾರ ತೋರಿ, ನೀವ್ ಯಾಕೆ ಹೇಳ್ತೀರಿ?
ಗಾಡಿ ಸೈಡ್ ಹಾಕ್, ನೀ ಗಾಡಿ ಸೈಡ್ ಹಾಕ್ ಮೊದಲು.
ನನ್ ಕೇಳ್ರಿ ಹೇಳ್ತೀನ.
ನೀವೇನ್ ಹೇಳ್ತೀರಿ ತೋರಿ, ಹೇಳ್ತಾರ.
ಏ ಏನ್ ಹೇಳ್ತೀರಿ ಅಂದ್ರೆ ಏ ಜೈಬಾಬಾ ಕರ್ಬು ಯಾರು ಬರ್ತಾರ ಬಲ್ಲ ಹೇಳ್ತೀನ.
ಹೇಳೋರು ಹೇಳ್ತಾರ, ನೀವ್ ಯಾಕೆ ಸುಮ್ಮನೆ ನಡ್ಬರ್ಕ್ ಬರ್ತೀರಿ?
ನಾವೇ ಬಂದೇವಲ್ಲ, ಯಾರು ಬಂದಾರ ಯಾರು?
ಹಾ ಆಯ್ತು, ಹ್ಞೂ ಆಯ್ತು ಆಯ್ತು ಸಾಹೇಬ, ಐತೆ ಏನೇನ್
ನಾವೇ ಬಂದೀವಿ, ಆಯ್ತು. ಏನ್ ಮಾಡ್ತೀರಿ ಮಾಡ್ರಿ, ನಾವು
ತೋರಿ ತೋರಿ,
ಮಾಡೋದು?
ತಯಾರಿದೀವಿ ಅದಕ್ಕೆ.
ಅದು ಬಿಡ್ರಿ ಬಿಡ್ರಿ, ಏನ್ ಮಾಡ್ತಾರ ಮಾಡಿ ಮಾಡಿ.
ಹಾ ಮಾಡ್ಲಿ.
ಕೂತ್ಕೊಂಡು ಏ ಗಾಡಿ ತೆಗಿ.
ಇಲ್ಲ ಈಗ ಈ ತರನಾಗಿ ಇಲ್ಲಿ ದಬ್ಬಾಳಿಕೆ ಮಾಡಿ ಇವತ್ತು ಗಾಡಿ ಸಾಕ್ತಾ ಇದ್ದಾರೆ. ಈಗ ಸೈನಾನಿಗಳ ಇದ್ರ ಇದು ನಿಂದ್ರಸ್ರಿ.
ಲೈವ್ ಮಾಡ್ರಿ ಮೊದಲು ನೀವು.
ಓ ಅಣ್ಣ ನಿಂದ್ರಿ ನಿಂದ್ರಿ,
ನಮ್ದು
ಆಯ್ತು ಸೌಕರ, ಈಗ ಏನೈತಿಲ್ಲ ಮಾತಾಡಕತ್ತೀವಿ ಸರ್, ಆಯ್ತಿಲ್ಲ ಈಗ ಮಾತಾಡಕತ್ತಿ.
ಆಯ್ತ್ರಿ.
ಆಯ್ತು, ನಾ ಹೇಳ್ತೀನಿ, ಬೇಕಾದ್ರೆ ಕೇಳ್ರಿ ನೀವು, ಹೇಳ್ತೀನ.
ಹಾ ಹೇಳಾಕತ್ತಿ ಹೇಳಾಕತ್ತಿ.
ಹಾ ಕೇಳಿ ಉತ್ತರ ಪ್ರಶ್ನೆ ಕೇಳ್ರಿ, ಉತ್ತರ ಹೇಳ್ತೀನ.
ಏನೇನು ಬೇಡ. ಇವರು ಐತಿಲ್ಲ ವಿಡಿಯೋ ಗಾಡಿ ಪಾಸ್ ಮಾಡಿದ್ದು.
ಕೇಳ್ರಿ, ನಮ್ಗ ನೀರ ನಮ್ಗ ನೀರಿಂದು ಇದು ಇಲ್ಲ,
ನಿಮ್ಗೆ ಏನ್ ನೀರಿಂದ ಅದಕ್ಕೆ ಏನ್ ಸಂಬಂಧ ರೀ?
ಈ ಗಾಡಿ ಪಾಸ್ ಮಾಡಿದ್ದು ವಿಡಿಯೋ ಐತಿ ನಿಮ್ಮಲ್ಲಿ.
ನಮ್ಗ ನೀರಿಂದ ಇದು ಇಲ್ಲ ಸಾಹೇಬ.
ಹ್ಮ್
ನಮ್ಗ ಮೊದಲು ನೀರ್ ಬೇಕು ಮುಖ್ಯ. ನೀವು ಉಸ್ಕಿ ಬಂದು ಅದಕ್ ಬಂದು ಇದಕ್ ಬಂದು ಹಿಂಗ್ ಮಾಡ್ಕೋತ ವಿಡಿಯೋ ಮಾಡ್ಕೋ ಕೂತ್ರ
ಹ್ಮ್
ಹಾ
ಇದು ಆಗೋದಿಲ್ಲ.
ಹ್ಮ್
ಎಲ್ಲಾನು ಮಾಡ್ತೀವಿ ಸೌಕರ್, ನಾವು ಒಂದೇ ಅಲ್ಲ.
ಹಾ ಒಂದೇ ಏನು ಮಾಡ್ರಿ ಹೇಳಿ ಹೇಳ್ಬಿಡ್ರಿ.
ಇದು ಗಾಡಿ ದಬ್ಬಾಳಿಕೆ ಮಾಡಿ ಇದು ಗಾಡಿ ಪಾಸ್ ಆಗತ್ತನ ಎಲ್ತನ ಹೋತ ನೋಡ್ತೀವಿ ನಾವು.
ನಮ್ಮ ಲೈವ್ ನೋಡ್ಕಿಸಿಂದ ನೀವು ಇದು ಮಾಡ್ರಿ.
ಆಯ್ತು ಆಯ್ತು
ಓ ನಿಮ್ ಗಾಡಿ ತೋರಿ ಆದಲ್ರಿ ಗಾಡಿ.
ಆಯ್ತು ಮಾಡ್ರಿ.
ಗಾಡಿ ಐತಿ.
ನೀವ್ ಯಾರು? ನೀವು ನಿಮ್ಮ ಹೆಸರು?
ನಾವೇನೀಗ ನಾವೇನು ಕಮಿಷನ್ ಮ್ಯಾಗ ಇದ್ ಮ್ಯಾಗಿಲ್ಲ, ನಾವು ರೈತರು,
ಹ್ಮ್
ಈ ಕಮಿಷನ್ ಯಾಕೆ
ನಮಗ ನೀರ್ ಬೇಕು.
ರೈತ್ರಿ.
ಬಿಡ್ತೀರಿ ನೀವು?
ಹ್ಮ್ ಆಯ್ತು, ಇಲ್ಲಿ ಗಾಡಿ ಪಾಸ್ ಮಾಡಿರಲ್ರಿ.
ಗಾಡಿ ಯಾಕೆ ಬಿಡ್ತೀರಿ ನೀವು?
ಆಯ್ತು ಹ್ಮ್ ಆಯ್ತು ಆಯ್ತು.
ಏ ಗಾಡಿ ಪಾಡಿ ನಾವು ಪಾಸ ಪಾಸ ಮಾಡಿಲ್ಲ ನಾವು.
ಇಲ್ಲ ಇಲ್ಲ. ಹ್ಮ್
ನೀವೇ ಗಾಡಿ ಪಾಸ್ ಮಾಡಿರಿ ಈಗ, ನೀವೇ ಪಾಸ್ ಮಾಡಿರಿ.
ಏನು ನಾವ್ ನಾಲ್ಕು ಗಾಡಿ ಪಾಸ? ನಮಗ್ ನೀರ್ ಬೇಕು ಓ ಸಾಹೇಬ, ನಮಗ್ ನೀರ್
ಆ
ಆಯ್ತು ಆಯ್ತು.
ಬೇಕು.
ಜಿಲ್ಲಾಧ್ಯಕ್ಷರು ಬಾ ಅಂತ ಹೇಳ್ರಿ, ಪಾಸ್ ಮಾಡಿದ್ದೇನಿದೆ ಐತಲ್ಲ ವಿಡಿಯೋ.
ಹ್ಮ್ ಆಯ್ತು, ಹ್ಮ್ ಆಯ್ತು, ಆಯ್ತು, ಬೇಕಾದ್ರೆ ನೀವು ಕಂಪ್ಲೀಟ್ ಮಾಡ್ರಿ.
ಹಾಂ ಆಯ್ತು ಆಯ್ತು ಆಯ್ತು, ಅದೇ ಮಾತಾಡೋಣ ಅದೇ ಮಾತಾಡೋಣ.
ಹಾ ಆಯ್ತು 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 ಮಾಡ್ರಿ. ಹಾ
ಹ್ಞೂ ಗಾಡಿಲಿ
ಗಾಡಿ ಪಾಸ್ ಮಾಡಿರಲ್ಲ, ಅದೇ ಮಾತಾಡೋಣ ಸರ್.
ತೂ ಗಾಡಿ ಯಾರು ಪಾಸ್ ಮಾಡಿಲ್ಲ, ಗಾಡಿ ಅವ್ನ್ ಗೊತ್ತದ ಅದು ಯಾರು ಇಡೀ ಜನ ಬೇಕಾದ್ರ ನೋಡಕ್ಕ, ಬೇಕಾದ್ರ ನೋಡಕ್ಕ.
ನೀವೇ ಮಾಡ್ರಿ, ಲೈವ್ ಐತಿ ನಮ್ಮಲ್ಲಿ, ಇಡೀ ಜನ ನೋಡೋದು, ಎಷ್ಟು ಜನ ನೋಡೋದು ನೋಡ್ರಿ. ಆಯ್ತು ಆಯ್ತು, ನೋಡಿದ್ರೆ ಹೋಗ್ತೀವಿ.
ಹ್ಮ್ ಆಯ್ತು ನೋಡ್ತು.
ಹ್ಞೂ ಆಯ್ತು, ಹೋರಿ ಸ್ವಲ್ಪ ಹೋರಿ.
ಆಯ್ತು ಅವ್ರಿ. ಇದು ಇದು ಟಿ ವಿ,
ನಮಗ ನೀರ್ ಬೇಕು ಸಾಹೇಬ್ ಹೊಟ್ಟಿ. ನೀವು ಅದು ಮಾಡ್ತೀನಿ ಇದು ಮಾಡ್ತೀನಿ ಅದು ಮಾಡ್ತೀನಿ ಇಲ್ಲ.
ಇದು ಕಲಕೇರಿ ಪಿ ಎಸ್ ಆರ್ ನೋಡ್ಬೇಕು. ಏನ ಗಾಡಿ ಅಕ್ರಮವಾಗಿ ಎಲ್ಲಿ ಗಾಡಿ ಸಾಗಲ್ಲ ನಮ್ಮ ಕಲಕೇರಿ ಪೊಲೀಸ್ ಠಾಣೆ ಹತ್ತಿರ. ಇಲ್ಲಿ ಈ ತರನಾಗಿ ಇಲ್ಲಿ ಬೌಂಡ್ರಿಯಲ್ಲಿ ಇಲ್ಲಿ ಇದು ಇದು ಇದೆ ಪ್ಲೇಸ್, ಇದು ಇಲ್ಲಿ ದಾಬಾ ಇದೆ ಅಂತ ಕಾಣಿಸುತ್ತೆ. ಕಲಕೇರಿ ಪೊಲೀಸ್ ಠಾಣೆ ಸರಹದ್ದು ಮುಕ್ತಾಯ ಇದು ಇಲ್ಲಿಂದ. ಇದು ಎರಡು ವರಿ ಗಾಡಿ ಬಂದಿತ್ತು, ಇದು ನಿಂದ್ರಿಸಿದ್ದೆವು. ಒನ್ ಒನ್ ಟೂ ಕಂಪ್ಲೀಟ್ ಆಗಿದೆ. ಅವ್ರು ಬರೋದು ಲೇಟ್ ಆಗ್ತದಂತ ಇಲ್ಲಿ ನಾವು ಇಬ್ಬರೇ ಇದ್ದ ಕಾರಣ ಇಲ್ಲಿ ಸ್ಥಳೀಯ
ಇಲ್ಲ ನಮ್ಗೆಲ್ಲ ಗೊತ್ತದ
ಬೆಂಬಲಿಗರು ಇವತ್ತು ಗಾಡಿಯನ್ನ ಪಾಸ್ ಮಾಡಿದ್ದಾರೆ. ಅದು ಏನ್ ಅವ್ರು ಯಾರು
ಯಾರು.
ಒನ್ ಒನ್ ಟೂ ಫೋನ್
ಏನ್ ಹಾಂ ಹಾಂ ಎತ್ ಎತ್ರಿ ಎತ್ರಿ. ಹಲೋ ರೀ ಸರ. ಸರ್ ನೀವು ಎಲ್ಲಿದ್ರಿ ಈಗ?
ನಾವ್ ಇಲ್ಲಿ ಒಂದ್ ಕೇಸ್ ಬಂದಿತ್ತು ಕೊಗ್ನೂರ ಬರಾಕತ್ತೀವಿ.
ಇಲ್ಲಿ ಇದಕ್ಕೆ ಬರ್ರಿ, ಯಲಗೋಡ್ ಕ್ರಾಸ್ ನಿಂತು ಗಾಡಿ ಪಾಸ್ ಆಗಿದ್ರಿ, ಉಸ್ಕಿನ ಗಾಡಿ, ಅದ್ರ ಸಂಬಂಧ ಫೋನ್ ಮಾಡಿದ್ದು.
ಪಾಸ್ ಹಿಡ್ಕೊ ಅಲ್ಲೇ ನಿಂದ್ರಸ್ಬೇಕಲ್ಲ ಈಗ ಪಾಸ್ ಅದ ಯಾಕಡೆ ಆಗ್ಯದ.
ಅವರು ಇಲ್ಲಿ ನಮ್ಗೆ ಇಬ್ರಾಗ್ಯಾವ್ರಿ, ನಮ್ಗೆ ಇದು ಅಂಜಿಸಿ ಇದು ಗಾಡಿ ಪಾಸ್ ಮಾಡ್ಸ್ಯಾರ, ದಬ್ಬಾಳಿಕೆ ಮಾಡ್ಲಕತ್ತಾರ ಮ್ಯಾಲ.
ಹಾ
ಈಗ ಎಲ್ಲಿದ್ರಿ ನೀವು?
ನಾವು ಇಲ್ಲಿ ಕೊಗ್ನೂರ್ ಕೇಸ್ ಬಂದಿತ್ತು ಬರಾಕತ್ತೀವಿ.
ಇನ್ನ ನೀವು ಆ ಗಾಡಿ ಹೋಗಿಂದೆ ಪಾ ಬರ್ತೀರಿ ಅಂದಂಗೆ ಕಾಣುತ್ತೆ ನಮ್ಗೆ. ಇಲ್ಲಿ ನಮ್ಗೆ ಹೊಡ್ಲ್ಯಾಗ ಬರ್ಲಾಕತ್ತಾರ, ನೀವು ಏನು ಮಾಡ್ಲಾಕತ್ತೀರಿ ಹೇಳ್ತಾ ಅರ್ಧ ತಾಸು ಆಯ್ತು ನಿಮ್ಗೆ ಕಂಪ್ಲೀಟ್ ಆಗಿ.
ಹಂಗಲ್ಲ, ಇಲ್ಲ ಇಲ್ಲ ನಮಗ್ ಈಗ ಬಂದದು, ನಾವ್ ಬರಾಕತ್ತೀವಿ ಈಗ. ಈ ಗಾಡಿ ಗಾಡಿ ಐತಿ ಇಲ್ಲ, ಗಾಡಿ ಐತಿ ಏನಿಲ್ಲ ಅಲ್ಲಿ.
ನೀವು ಯಾವಾಗ ಬರೋರು? ಏನು ನಾವು ನಮ್ಮ ಹೊಲದ ಗಾಡಿ ಹೋಗ್ಯದ್ರಿ ಈಗ. ಈಗ ನಾ ಬೆನ್ನ ಹತ್ತೀವಿ ಇಲ್ಲಿ.
ಈಗ
ಗಾಡಿ ಕೊರವಾರ್ನಾಗ ಹೊಂಟದ ಹೇಳ್ರಿ ಅವ್ರಿಗೆ. ಕೊರವಾರ್ನಾಗ ಬಂತು ಗಾಡಿ,
ಈಗ ನೀವು ಎಲ್ಲಿದ್ರಿ? ಕೊಗಟ್ನೂರ್ ಇದ್ರಿಲ್ಲ, ಆಟ ಬರ್ರಿ ಸರ್ ಈ ಕಡೆ.
ನಾವು ಅದ್ರ ಹಿಂದೆ ಇದ್ದೀವಿ.
ಒಂಬತ್ತು ಕಡೆ ಬರ್ಬೇಕನ?
ಹಾಂ, ಕೋರಾರ್ ರೋಡಿಗೆ ಬರ್ರಿ ಇಲ್ಲಿ, ಅಂದಿನೂರ ಕೋರಾರ್ ರಸ್ತೆಗೆ ರೀ.
ಆಯ್ತ್ ಆಯ್ತ್ ಬರ್ರಿ, ಹಂಗೆ ಬರ್ರಿ ನೀವು.
ಜಲ್ದಿ ಬರ್ರಿ ನೀವು, ಇಲ್ಲಿ ಲೇಟ್ ಮಾಡಬೇಡ್ರಿ. ನಮ್ಮ ಮ್ಯಾಲ ಅವರು ಇಲ್ಲಿ ಸ್ಥಳ ಸ್ಥಳೀಯರು ನಾಲ್ಕೈದು ಮಂದಿ ಯಾರ, ನಮ್ಮ ಭಾಳ ಭಾಳ ದಬ್ಬಾಳಿಕೆ ಮಾಡಕತ್ತಾರ. ಜಲ್ದಿ ಬರ್ರಿ ಸರ್ ನೀವು.
ಹಾ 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 ಬಂದೆ ಬಂದೆ.
ನೋಡ್ರಿ ಗಾಡಿ ಕಿತ್ತು ಹೋಗಿ
ಇವ್ರಿಗೆ ತೋರ ಮೊದಲು
ಗಾಡಿ ಗಾಡಿಯಲ್ಲೇ ನೀವು.
ನಮ್ದು ಆದ್ರೆ ಇಲ್ಲೇ ಖಾಸಗಿ.
ಈಗ ಚಂತ ನಡೀತಾವಪ್ಪ, ಹಂಗ ಮಾಡ್ಕೊ ಕುಂದ್ರಬೇಡ್ರಿ.
ಇಲ್ಲ ಇಲ್ಲ ಸೌಕರ್, ಹಂಗೆ ಆಗ್ಯದ ಅದು.
ನಮ್ಗ ಹಂಗಲ್ಲ ಏ ಸಾಹೇಬ್
ನೀವು
ಇಲ್ಲ
ಹಂಗಲ್ಲ.
ಪಾಸ್ ಮಾಡಿರಿ ಗಾಡಿ, ಅದು
ಇಲ್ಲ. ಹ್ಞೂ
ಪಾಸ್ ನಾವು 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 ಪಾಸ್ ಮಾಡಿಲ್ಲ, ಏನ್ ಮಾಡಿಲ್ಲ.
ಏನೈತಿ ಆಗ ನಮ್ಮ ಜಿಲ್ಲಾಧ್ಯಕ್ಷರು ನಮ್ಮ ಎಲ್ಲರೂ ಬರ್ತಾರೆ, ಅವ್ರ ಜೊತೆ ನೀವು ಮಾತಾಡ್ರಿ ಆಯ್ತು.
ಆಯ್ತು, ಜಿಲ್ಲಾಧ್ಯಕ್ಷರು ಬರ್ಲಿ, ತಾಲೂಕು ಅಧ್ಯಕ್ಷರು ಬರ್ಲಿ, ನಮಗ ಹೊಟ್ಟೆ ನೀರ್ ಬೇಕು ಇಲ್ಲಿ.
ಹಾಂ ಆಯ್ತು.
ಹಾ ನೀನು
ನೀರೇ ನೀರಿಗೆ ಉಸಿಗೆ ಏನು ಸಂಬಂಧ? ನಾವು ಏನು ಕೆಲಸ
ನೀರಿಗೆ ಉಸಿಕೆ ಅದಕ್ಕೆ ಏನು ಸಂಬಂಧ ಇಲ್ಲ.
ನಾನು ಉಸಿಗೆ ನೀರಿಲ್ಲ ಸಾಹೇಬ,
ಮಾಡತ್ತೀವಿ, ನಮ್ಮ ಕೆಲಸಕ್ಕೆ
ಹಾ, ನೀರು ಉಸುಕ ನೀರು ನೀರು ಕುಡಿತೀರಿ,
ಅಲ್ಲೋ ಇವು
ನಾವು
ಉಸುಕು ಕುಡ್ತೀರಿ, ನೀರು ಕುಡಿತೀರಿ
ಇವು
ಏನಾಗ ಮಾಡ ನೀವು
ನೀವು?
ಯಾರು
ನಮ್ಗೆ ಹಿಂದಾಡೆ ಕೇಳ್ಬೇಕಾಗಿತ್ತು.
ನೀವು ಕುಡಿತೀರಿ ಉಸುಕು ಕುಡಿತೀರಿ, ನೀರು ಕುಡಿತೀರಿ?
ಉಸುಕ್ ಮಾಡಿದ್ರೆ ಬಂತ ನೀರು ಬರ್ತದ ಇಲ್ಲಿ. ಏನು ಇದು ಹಾಕ್ತೇನು?
ಎಲ್ಲಿ ಉಸುಕ
ಮಣ್ಣು ಹಾಕ್ತಿ, ಮಣ್ಣು ಹಾಕ್ತೇನೆ ಚರಂಡಿಗೆ.
ಆಗಳ ಆಗಳ ಏನು ಹೇಳಿವ್ ನಾವು?
ಏನು
ಜರ ಹಿಂದೆ ಸರ್ದು ಮಾಡ್ರಿ.
ಏ ಏನು ಹೇಳಿ
ಏ ಹಿಂದೆ ಸರ್ ಮಾಡು.
ಹಾಂ
ಹಾ, ಏನು
ಏನು ಏನ ಏನು ಹೇಳಿದ
ಹಾಂ ಏನು ಏನು
ಏನು ಏ ಏನು ನಾವು ರಾಲ್ಟಿ ಪಾರ್ಟಿ ಏನು ಕೇಳಿಲ್ಲ.
ರಾಯಲಿಟಿ ಕೊಟ್ಟು ಹೊಡ್ರಿ ಇವತ್ತು ಹೇಳಿವಿ ನಿಮ್ಗೆ. ನೀವು ಯಾಕೆ ನಡಬರ್ಕ್ ಬಂದು? ನೀವು ಗಾಡಿ ನೀವು ಇಲ್ಲ ಗಾ ನೀವು ಗಾಡಿ ಮಾಲಕ್ರ?
ನಮಗ ನಮಗ ಈ ಸದ್ ಏ ವರ್ಕ್ ನಡೆದ ಈಗ.
ನೀವು ಯಾರ
ಎದಕ್ಕ
ನಾವು ಗಾಡಿ ಮಾಲಕರ ರೈತನ.
ಟೆಂಡರ್ ಹಿಡಿದ್ರಿ ಏನ?
ಹ್ಞೂ
ರೈತ ಇದ್ರಿಲ್ಲ, ನಾವು ರೈತ್ರೇ, ರೈತ್ರಿ ನಾನು.
ಯಾರು ರೈತ ಇಲ್ಲಿ
ನನಗೂ ಆರು ಎಕರೆ ಹೊಲ ಅದ.
ಹಾಂ
ನಿಂದ್ರ ಆರು ಆರು ಬಿಟ್ಟು ಅರವತ್ತು ಎಕರೆ ಇಲ್ಲಕ್ಕ ನಮಗ್ ನೀರ್ ಬೇಕು.
ಹಾ ಹಾ
ನೀರೇನ ಇಲ್ಲಿ ಉಸ್ಕಿನ ಗಾಡಿ ಆಗಿತ್ತು ನೀರು
ಇವು
ಏ ಸಾಹೇಬ, ಇದು ಮಾಡದಿಂದೇ ಬರುದು ನಮಗ್ ನೀರ. ಈ ಎಲ್ಲ ಉಸುಕೋಗಿಂದೆ ರಾಲ್ಟಿ ತೊಗೊಂಬರ್ತಾರ
ಯಾ ಮಾಡಿನಿ ರಾಯಲ್ಟಿ ತೊಗೊಂಡು ಮಾಡ್ಸೋಕೆ ಹೇಳ್ರಿ, ರೊಕ್ಕ ರಗಡ ತರ್ತಾರ.
ಸರ್ಕಾರಕ್ಕೆ ರಾಯಲಿಟಿ ಹೋಲಿ, ಸರ್ಕಾರ ದುಡ್ಡು ಹೋಲಿ.
ತಂದು ತೋರಿಸ್ತಾರ.
ಯಾರು ತರ್ತಾರ ಅದು ತೋರ್ಸತ್ ಹೇಳ್ರಿ ನಮ್ಗ.
ನಾ ತೋರ್ಸ, ನಾ ಹೇಳ್ತೀನಿ ತೋ ಅವ್ರಿಗೆ.
ಏನು ಹೇಳೋದು ಬೇಡ, ನೀವೇನು ಹೇಳೋದು ನಾವೇ ನಿಮ್ಗೆ
ಹಾ
ಆಯ್ತಾ, ಗಾಡಿ
ಹೇಳ್ತೀವಿ.
ಆಯ್ತು ಆಯ್ತು.
ತೋರ್ನಿ, ಅವ್ರು ಎಲ್ಲಿ ಹೋಗ್ತಾರ ನೋಡಮ್.
ಹಾ ಆಯ್ತು ಹೋರಿ.
ಅದು ಗಾಡಿ ಟೈರ್ ಪಂಚರ್ ಆಗ್ಯದ, ಏಟ್ ಹೋಗಿದ್ ನಾವು ಅರ್ಧ ಕಿಲೋಮೀಟರ್ ಹೋಗಿದ್ ಗಾಡಿ ತೋರಿ ನೀವು.
ಎಲ್ಲಿಗೆ ನಾವೆಲ್ಲಿ ಹೋಗೋಣ?
ಸ್ಟೇಷನ್ ಅವ್ರು ಅಡ್ಡ ಬರ್ತಾರತ್ತ ನಡ್ರಿ.
ತೋ ಗಾಡಿ ತೊಗೊಂಡು ಹೋಗ್ರಿ ಹೋಗಿ ನೀವು ಹಿಡಿದ್ರೆ ಹಿಡ್ರಿ, ಏನೇ ಮಾಡ್ರಿ, ನಮ್ಗೆ ಬೇಕಿಲ್ಲ, ನಮಗ್ ನೀರ್ ಬೇಕಿಲ್ಲಿ.
ಇಲ್ಲ ಇಲ್ರಿ,
ನಮ್ಗೆ
ಹ್ಞೂ
ಇಲ್ಲೇ ನಿಂದಿರ್ರಿ ನೀವು,
ಹೊಲಗಳಿಗೆ
ನೀರು ನೀ
ಎಲ್ಲರೂ ಇಲ್ಲೇ ಬರ್ಲಿ, ಇಲ್ಲಿ ತಾನೇ ನೋಡೋಣ ಅಂತ.
ನಮ್ಗೆ ಹೊಲಗಳಿಗೆ ನೀರ್ ಬೇಕು.
ಹ್ಞೂ ಗಾಡಿ ತೋರಿ,
ಗಾಡಿ ಐತೆ ತರ್ತೇನೆ.
ಇದ್ರಾಗ ಕುಂದ್ರಿ, ಎಲ್ತನ ಹೋಗ್ತದ ಕರ್ಸ್ರಿ ಕರ್ಸ್ರಿ ಗಾಡಿ ಕರ್ಸ್ರಿ, ಎಲ್ತನ ಹೋಗ್ತಾನ.
ಇಲ್ಲ ನನ್ನ ಗಾಡಿ ಆದ್ರಿ.
ಏ ಅದ ಅಲ್ಲಿ ಮುಂದೆ ಗಾಡಿ ಹೋಗ್ಯದ ನಿಂದ್ರಸ್ರಿ, ಅಲ್ಲಿ ಮುಂದೆ ಹೋಗ್ಯದ ಗಾಡಿ ಹೋಗ್ಯದ ನೋಡ್ರಿ. ನಡ್ರಿ, ನಮ್ಮ ಪಕ್ಷದ ಈಗ ಗಾಡಿಯವ್ರು ಬಂದ್ರು ನಡ್ರಿ, ಬರ್ರಿ ನೀವು ಹಿಂದೆ ಬರ್ರಿ. ಏನ್ ಆತದ ನೋಡಮ್, ಇವ್ರದ್ದು ಆಗ್ತದ ಏನೋ ನಮ್ಮದೇ ಆಗ್ತದ ನೋಡಮ್.
ಒಂದು ನಿಮಿಷ ಒಂದು ನಿಮಿಷ.
ನ್ಯಾಯಕ್ಕಾಗಿ ಅದು ಬಡದಾಟದ ಆಗ್ತದೇನ ಕಡ್ರ ಆತದ ನೋಡ್ತ.
ಹಲೋ ಹಲೋ
ಓ ಮೈನಾ ಇಲ್ಲೇ
ನಡ್ರಿ
sir, Yelagod cross.
ಕಳಿಸಿದ್ದೆ. ಇಲ್ಲೇ ಇದಾರಂತ ಮಾಡಿದ್ದೆ ಕಲ್ಕೆರೆಗ.
ಅದೇ ಸರ, ಗಾಡಿಗಳು ಹಿಡಿಯೋಣ ನೆನಪಾತೀವಿ ನಾವು ನಿಮಗೆ.
ಹೌದಾ? ಮಾತಾಡ್ಬೇಕಿತ್ತು ಸ್ವಲ್ಪ ನಿನಗ, ಅದಕ್ಕೆ ಎಲ್ಲಿದೆ ಅಂತ ಹಚ್ಚಿದ್ದೆ.
ಅದೇ ಸರ್, ಇಲ್ಲಿ ಗಾಡಿ ಹಿಡಿದೀನಿ ಯಲಗೋಡ ಕ್ರಾಸ್ಗೆ, ಇಲ್ಲೇ ಇದ್ದೇನೆ ಸರ್.
ಹೌದಾ?
ಒನ್ ಒನ್ ಟೂಲಿಂದ ತರ್ತೀವಿ ನಾವು ಟೇಷನ್ಗೆ ಗಾಡಿ, ಅಲ್ಲೇ ಮಾತಾಡೋಣ ಸರ್.
ಸರಿ ಸರಿ ಸರಿ.
ಹಾಂ ಸರ್.
ನಡ್ರಿ ನಡ್ರಿ.
ನೀವೇನು ಮಾಡಕತ್ತೀರಿ
ಸ್ಟೇಷನ್ಲಿಂದ ಎಲ್ಲ ಮುಗಿದು.
ಸ್ಟೇಷನಿಂದ ಫೋನ್ ಬತ್ತು ಕೇಳಿದ್ರ, ಸ್ಟೇಷನ್ ಪೊಲೀಸರು ಗಾಡಿ ಹಿಡ್ದಾಗ ಮಾತ್ರ ಇವತ್ತು ಪೊಲೀಸರು ಹೆಂಗೆ ಫೋನ್ ಮಾಡ್ತಾರೆ ನಮ್ಮ ಪಕ್ಷದ ಸೇನಾನಿಗಳಿಗೆ, ಗಾಡಿ ಬಿಡ್ರಪ್ಪ ಅಂದ್ರೆ ಏನು ನೀವೇ ತಿಳ್ಕೊರಿ.
ಕೆಲ್ಸ? ಏ ಸಾಹೇಬ.
ಟಿಮ್ ಟಿಮ್ ಹೋದ್ರೆ ಇವತ್ತು ಇವು ಗಾಡಿಗಳು ಪಾಸ್ ಆಗ್ತಾವ, ಮಧ್ಯಾಹ್ನದಾಗೆ ಪಾಸ್ ಆಗ್ತಾವ. ಯಾರು ಕಣ್ಣು ಮುಂದ್ರು ಕತ್ತಲ್ದಾಗ ಹೋಗೋಲ್ಲ. ಇವತ್ತು ಮಧ್ಯಾಹ್ನದಾಗೆ ಇಂಥ ಈ ವ್ಯವಸ್ಥೆಯಲ್ಲಿ ನಾವಿದ್ದೀವಿ. ಎಲ್ಲ ಇವತ್ತು ಸರ್ಕಾರಿ ನೌಕರು ಗುಲಾಮರಾಗ್ಬಿಟ್ರ. ಟಿಮ್ ಟಿಮ್ ಹೋದ್ರೆ ಏನು ಕೇಳಲ್ಲ ಹೇಳಲ್ಲ ಅವ್ರಿಗೆ, ಸುಮ್ಮ ಅವರೇ ಮುಂದೆ ನಿಂತು ಪಾಸ್ ಮಾಡ್ತಾರ. ಈಗ ಅಧಿಕಾರಿಗಳಲ್ಲಿ ಇವತ್ತು ನಮ್ಮ ಸಮಾಜದಲ್ಲಿ ಇದ್ದಾರೆ ಅಂದ್ರೆ ನಾಚಿಕೆ ಆಗ್ಬೇಕು, ಭಾಳ ನಾಚಿಕೆ ಆಗ್ಬೇಕು. ಇಂಥ ರಾಜ್ಯದಲ್ಲಿ ನಾವು ಬದುಕ್ತೀವಿ, ವಿಚಿತ್ರ ಆಗ್ತದೆ ಇಂಥ ಅಧಿಕಾರಿಗಳು. ನೀವು ಕಾಮೆಂಟ್ ಇಂಥ ಅಧಿಕಾರಿಗಳು ಏನು ಮಾಡ್ಬೇಕು? ಅವರೇ ಫೋನ್ ಮಾಡಿ ಹೇಳ್ತಾರೆ. ಇಂಥ ಪೊಲೀಸರು ಸಮಾಜದಲ್ಲಿದ್ದಾರ, ಇಂಥ ಗೃಹಮಂತ್ರಿಗಳು ನೋಡ್ಬೇಕು ವ್ಯವಸ್ಥೆಯಲ್ಲಿ ಯಾವ ಚೆನ್ನಾಗಿ ಇವತ್ತು ಆರಕ್ಷಕರು ಕೆಲಸ ಮಾಡ್ತಾ ಇದ್ದಾರೆ ಅಂತ ಗೃಹ ಮಂತ್ರಿಗಳು ನೋಡ್ಬೇಕು. ಬಸ್ ಗಾಡಿ ಹೋಗಿದೆ. ನೋಡ್ತಾ ಇದ್ರು ಗಾಡಿ ಬರ್ತಾರ, ಏನ್ ಮಾಡ್ತಾರ ಅವರು, ಅಲ್ಲೇ ಬರ್ತಾರ, ಏನ್ ಮಾಡ್ತಾರ. ಠಾಣೆ ಕಲ್ಕೇರಿ, ಇದು ದೇವರಹಿಪ್ಪರಗಿ ಠಾಣೆ. ಇದು ನಮ್ಮ ಸಾ ಇವತ್ತು ಈ ದೇಶದಲ್ಲಿ ಏನು ಅಕ್ರಮಗಳು ನಡೀತಾ ಇದ್ದಾವೆ, ಏನು ನಮ್ಮ ಸಂಪನ್ಮೂಲಗಳು ಲೂಟಿ ಆಗ್ತಾ ಇದ್ದಾವೆ. ಇವತ್ತು ಕಾಂಗ್ರೆಸ್, ಬಿಜೆಪಿ, ಜೆ ಡಿ ಎಸ್ ಪಕ್ಷಗಳ ನಾಯಕರು ಇಂತಿಂತ ಒಂದು ಕಳು ಕೆಲಸ ಮಾಡಿ ಸಮಾಜದಲ್ಲಿ ನಾಯಕರು ಅಂತ ಇವತ್ತು ಅಧಿಕಾರದಲ್ಲಿದ್ದಾರೆ. ಮಕ್ಕಳಿಗೆ ಏನು ಉತ್ತರಿಸ್ತಾರೋ, ಈ ಸಮಾಜಕ್ಕೆ ಏನು ಸೂಚನೆ ಕೊಡ್ತಾರ, ಇವತ್ತು ಸಮಾಜಕ್ಕೆ ಏನು ಇವತ್ತು ಮಾರ್ಗ ಆತರ ಅನ್ನೋದು ನೀವೇ ತಿಳಿಸ್ಬೇಕು. ಇದು.